ನೋಡ್ರಿ, ಇವನಿಗೆ ದೈಹಿಕ ನ್ಯೂನ್ಯತೆ ಇರೋದ್ರಿಂದ ಪಾಪ ಇವನಿಗೆ ಕಾಲು ಸರಿ ಇಲ್ಲ. ಏನ್ ಸರಿ ಇಲ್ಲ? ಕಾಲು ಸರಿ ಇಲ್ಲ. ಇದು ಏನ್ ಸರಿ ಇಲ್ಲ? ಕಾಲು ಸರಿ ಇಲ್ಲ. ಇವನ್ ಕಾಲು ಇಲ್ಲಿಂದ ಡೊಂಕಾಗಿದೆ, ಕಾಲು ಇಲ್ಲಿಂದ ಡೊಂಕಾಗಿದೆ. ನೀನು ಎದುರ್ಬೇಡ, ಶಾಲೆಗೆ ದಿನ ಬಾ, ಯಾವ ತೊಂದರೆ ಆಗಲ್ಲ. ಇದು ಒಂದಲ್ಲ ಒಂದು ವರ್ಷದೊಳಗೆ ಮಾಯಿಸ್ತೀವಿ ನಾವು ಹೆಂಗನ ಮಾಡಿ. ಸರ್ಕಾರಿ ಆಸ್ಪತ್ರೆಯವ್ರು ಬರ್ತಾರ, ಎಲ್ಲರೂ ಬರ್ತಾರ, ಏನು ಹಿಂಗೆ ಮಾಡು, ಎಲ್ಲರೂ ಬರ್ತಾರೆ ಇಲ್ಲಿ. ಆಸ್ಪತ್ರೆಯವ್ರು ಚೆಕ್ ಮಾಡಕ್ ಬಂದಾಗ ಇದನ್ನ ಹೆಂಗನ ಮಾಡಿ ತೋರಿಸಿ ಈ ಕಾಲನ್ನು ಸೀದಾ ಮಾಡಿ ತೋರಿಸ್ತೀವಿ ನಾವು ಪಕ್ಕ. ಈ ಕೈ ಸಮೇತ ಏನಾಗಿದೆ ಅಂದ್ರೆ ಡೊಂಕಿದೆ. ಇದು ಇದೇನಾಗಿದೆ? ಡೊಂಕಿದೆ. ಈ ಡೊಂಕಿರೋದ್ ಏನ್ ಮಾಡ್ಬೇಕು ನಾವು? ಸೀದಾ ಮಾಡಿ. ಇಲ್ಲಿಂದ ಇದೇನಾಗಿದೆ ಅಂತ ಹುಡುಗ ಬಹಳಷ್ಟು ದೈಹಿಕ ನ್ಯೂನ್ಯತೆ ಇದೆ, ನ್ಯೂನ್ಯತೆ ಇದೆ. ನೀನು ಎದುರ್ಬೇಡ, ಎದುರ್ಬೇಡ, ಓಕೆ, ಎದುರ್ಬೇಡ, ನಾವಿದ್ದೀವಿ, ಓಕೆ. ಆ ಕಡೆ ಸ್ವಲ್ಪ ಇವನ್ನ ಇವನ್ ನೋಡ್ರಿ, ಕಾಪಾಡೋದು ನಮ್ ಜವಾಬ್ದಾರಿ, ಓಕೆನಾ? ಓಕೆನಾ? ನೀವೆಲ್ಲ ನನ್ನ ಜೊತೆಗೆ ಇರ್ತೀರಾ? ಓಕೆ, ಹೋಗಲೆ.